ಏನ್ರಿ ಅತ್ತೆ, ಈಡ್ ದಿನ ಹೊರಕ ಕುಂತ್ಕಂತಿದ್ದಿಲ್ಲ ಚಳಿ ಅಂದ್ಬಿಟ್ಟು, ಇವತ್ತೇನು ಹೊರಕ್ ಬಂದು ಕುಂತ್ಕೊಂಬಿಟ್ಟಿ? ಆಗ್ಲೇ ಸಕ್ಕಿಡ್ದು ಬಿಡ್ತೇನ ನಿಂಗ?
ಅಲ್ಲ ಕಣೆ ಮೀರಿ, ಹೊರಕ್ ಬಂದ್ ಕೂತಿದ್ರೆ ಏನೋ ಬೈತಿದ್ಯಲ್ಲ ಯಾಕಮ್ಮಿ? ಹಾ, ನಾ ಹೊರಕ್ ಬಂದ್ ಕುಂದ್ರಬಾರ್ದಿತ್ತಮ್ಮಿ. ಅಯ್ಯೋ ನಿಮ್ಮವ್ವ ತಾಯಿ, ಚಳಿ ಅನ್ಬಿಟ್ಟು ಒಳಕ್ ಕುಂತಿದಿ, ಹೊರಕ್ ಬಂದ್ ಕುಂತಿದ್ರೆ ಏನೋ ಬೈತಿಯಲ್ಲ, ಹಂಗ್ ಬೈಬೇಡ್ವೆ.
ಅಯ್ಯ, ನಿನ್ ಕಿವುಡ್ದೋಗಿ ಇಷ್ಟು ಮಣ್ಣಾಕ ನಾನು ಹೇಳಿದ್ದೇನೋ, ನೀನ್ ಮಾತಾಡೋದೇನ? ಹಾಗ ಒಳಗಟ್ಟಂತ ಮಾತಾಡ್ತೀಯಲ್ಲ. ಕುಂತ್ಕ, ನಂಗೇನು, ನಾನೇನು ಕುಂದ್ರು ಬೇಡ ಅಂತಂದೇನ? ಕುತ್ಕ. ಯಾಕ ನೀನ್ ಯಾರು ನೋಡಕ ಚ ಜಯಮ್ಮನಂಗ ಇದಿ? ಇದೇನ ಕನ್ನಡಕ ಹಾಕೊಂಬಂದಿ, ಇದೇನು ಹಳಸಿರು ಉಟ್ಕಂದಿ ಯಾಕ? ಏ, ನಾನ್ ಜಯಮ್ಮನೆ ಕಣೆ. ಅವಳು ಇಲ್ಲೇನ ಯಾರು ಬೆಂಕಿಲತ ಈ ಸೀರೆ ಕೊಟ್ಟಾಳ, ಇಂಥದ ಉಟ್ಕ ಇನ್ಮ್ಯಾಕ ನೀನು ಅಂತೇಳಿ ಕಣ್ಣು ಮಡ್ರಸ್ ಕಣ ಬಿಟ್ಟಿತ್ತು ಕಣ ಮತ್ತೆ, ಅದಕ್ಕೆ ಕನ್ನಡಕ ಹಾಕಂದೀನಿ. ಏ, ನೀನೇ ಕೊಳ್ಳೆ ಒಳ ಗರ್ಭಡ್ದರಂಗಾಡ್ತಿ.
ಏ ಇರಮ್ಮ, ಯಾರದು? ಜಯಮ್ಮಕ್ಕೂ ಅಕ್ಕನ ತಂಗಿಯ? ಜಯಮ್ಮ ಹಿಂಗ ಇದ್ಲಲ್ಲ, ಇದ್ಯಾಕ ಅವಳ ಅಕ್ಕ ತಂಗಿ ಹಂಗ ಅವಳೇನ? ಅಯ್ಯೋ, ವಂಶದಾಗ ಯಾವಕ್ಕೂ ಕೂದ್ಲಿಲ್ವೇನೋ ಬಿಡ, ಬರೀ ಬಾಪ್ ಕಟ್ಟು ಬಾಪ್ ಕಟ್ಟು ಬಾಪ್ ಕಟ್ಟು.
ಏ ಮುತ್ಕಿ, ಅವಳೇ ಜಯಮ್ಮ. ನೀನೇನು ಅವಳಗ ಕೂದ್ಲುದ್ರಲ್ಲಿ ಪದ್ರಲ್ಲಿ ಅಂತಿ. ಅಯ್ಯ, ಉದ್ರವೈತೆ ಭದ್ರವೈತೆ ಅಂತೇಳಿ ಅವ್ರ ವಂಶ ಎಲ್ಲ ಹಂಗೆ ಅಂತಿ. ಹೋದ್ರೆ ಸರಿಯಾಗಿ ಹೋಗಿತ್ತಲ್ಲ, ಸುಮ್ಮನೆ ಕುಂದ್ರೆ ಎದಕ್ಕಂಗ್ ಬೈತಿ ನೀನು? ಅಲ್ಲ, ಈ ಬೆಂಕಿಲತ ಮಡ್ರಸ್ ಕಣ್ಣಾಗತ್ತಿ ಅಂದ್ಬಿಟ್ಟು ನಾ ಕನ್ನಡಕ ಹಾಕಂದ್ರೆ ಈ ಸೀರೆ ಕೊಟ್ಟಾಳ. ಊರಾಗ ಎಲ್ಲಾರು ಆಡ್ಕ ನಗೆ ಥರ ಮಾಡ್ಬಿಟ್ಲಿ ಲೌಡಿ ಮುಂಡೆ. ಸಿಗ್ಲಿ, ಮಾಡ್ತೀನಿ ಒಂಚೂರು. ಅದೇನಂತ ಬಂದ್ಬಿಟ್ಲ ನಮ್ಮ ಮಟ್ಟಿ ಅಕ್ಕ. ನನ್ನ ಮಗಳನ್ನ ನೋಡಿದ್ರೆ ಎಂಡೆ ಎತ್ತಕ್ಸೋಳ, ಇವತ್ತು ನಾನು ನೋಡಿದ್ರೆ ಈ ಥರ ಬಟ್ಟೆ ಹಾಕ್ಸೋಳ. ನನಗಂತೂ ಸಾಕು ಸಾಕಾಗೋಯ್ತು ಬಿಡು ಇವಳು ಕಾಲ್ದಾಗ.
ಓ ಏನ್ಲಾ, ಇಬ್ರೆಂಟಿರ್ ಜೋಕುಮಾರ ಎಲ್ಲ ಇಬ್ರೆಂಟಿರ ಕರ್ಕೊಂಡ್ ಹೊಂಟಿರಂಗಿದೆ, ಎಲ್ಲೋಯ್ತಿದ್ದಿ? ಪಿಕ್ಚರ್ ಕರ್ಕೊಂಡ್ ಹೋಯ್ತಿದ್ದೇನ?
ಇಲ್ಲ ಕಣಜಿಯೋ, ನ್ಯಾಯಕ್ಕೆ ಹಾಕ್ಸೋರು, ನ್ಯಾಯಕ್ಕೆ ಹೋಗ್ತಾವಿ. ಹಾ, ನಮ್ಮ ಅತ್ತೆ ಫೋನ್ ಹಚ್ಚಿ ಹೇಳಿದ್ರು ನ್ಯಾಯಕ್ಕೆ ಬಾ ಅಂತೇಳಿ, ಅದಕ್ಕೆ ನಾನು ನನ್ನ ಗಂಡ ಎಲ್ಲ ಹೋಗ್ತಾವಿ.
ಅಯ್ಯೋ ಮುಜವಿಗಳ, ಗಂಡನ ಜೊತೆ ನೆಟ್ವರ್ಕ್ ಬದುಕದ್ಬಿಟ್ಟು ನ್ಯಾಯಕ್ಕೆ ಹಾಕಿಸ್ತೀರೇನ? ನಿನ್ಗೇನೋ ಬಂದಿರೋದು? ಗಂಡನ ಜೊತೆ ಬಾಳ್ವೆ ಮಾಡ್ಕೊಂಡ್ ಹೋರಿ, ಅದನ್ ಬಿಟ್ಟು ನ್ಯಾಯಕ್ಕೆ ಹಾಕಿಸ್ತಾರಂತೆ. ಏಯ್, ನಿನ್ ಮುಸುಡಿಗಷ್ಟ ಹಾಕ.
ಅಲ್ಲ, ನಾವಂದಿದ್ದು ನ್ಯಾಯಕ್ಕೆ ಕರೆದವ್ರ ಹೋಗ್ತಾವಿ ಅಂತೇಳಿ. ಈ ಅಜ್ಜಿಗೆ ಕಿವಿ ಕೇಳ್ಸಕ್ಕಿಲ್ಲ ತಾನೇ ಅಂತ ಇವ ಅಮ್ಮನ ಹತ್ರ ಹೆಂಗಪ್ಪ ಮಾತಾಡೋದು? ನಮ್ಗ ತಲೆಗೆ ಇಡ್ತಾಳ, ಏನ್ ಮಾತಾಡೋದು? ಏ ಮುದ್ಕಿ, ನಾವ್ಯಾಕ ನನ್ನ ಗಂಡನ ನ್ಯಾಯಕ್ಕೆ ಹಾಕ್ಸುಮ? ಓ, ನಾವಿಬ್ರು ನೋಡ ಮದ್ವೆ ಆಗಿರೋದು, ನಾನು ಅವನ್ನ ಮದ್ವೆ ಆಗ್ತೀವಿ ಅಂತೇಳಿ ನಾವ್ಯಾಕ ನ್ಯಾಯಕ್ಕೆ ಹಾಕ್ಸುಮ? ಎಂತ ಮಾತಾಡ್ತಿ? ಏಯ್, ಮೂಲೆ ಕುಂತಿಯಲ್ಲ, ಕುತ್ಕ ಸುಮ್ಕ ಒಳೆ.
ಅಯ್ಯೋ, ಗಂಡ ಹೆಂಡತಿ ಚೆನ್ನಾಗಿರ್ಲಿ ಅನ್ಬಿಟ್ಟು ನ್ಯಾಯಕ್ಕೆ ಹಾಕಿಸ್ತೀರಿ ಅಂದಿ ಅಪ್ಪ. ಆದ್ರ ನೀವು ನೋಡಿ ಹೆಂಗ್ರೆಕ್ತಿ. ಹಾ, ನನ್ನ ಇಷ್ಟ, ನಾನು ಹೆಂಗ ನ್ಯಾಯಕ್ಕೆ ಹಾಕಿಸ್ಕೊಂತೀನಿ, ನಂಗೆ ಗಂಡ ಬೇಕಾಗಿಲ್ಲ ಅಂತಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾಗಿನ ಕಾಲದಾಗ ಹಂಗಿರ್ಲಿಲ್ಲವ್ವ. ಗಂಡ ಹೊಡಿಲಿ ಬಡಿಲಿ ಏನಾರು ಮಾಡ್ಕೊಳ್ಳಿ, ಆದ್ರೆ ಗಂಡನ ಜೊತೆಗ ಜೀವನ ಮಾಡ್ತೀರ. ಆದ್ರೆ ನೀನ್ ನೋಡ್ದ ಎಂತ ಬುದ್ಧಿ ಕಲ್ತೀಯ?
ಏ ಮುದ್ಕಿ, ಇಲ್ಲಿ ಯಾರು ಬಾ? ನನ್ಗ ಕೋಪ ಹತ್ತಿಸ್ಬೇಡ. ನಾನು ವಯಸ್ಸಾಗಿರೋಳು ಅನ್ನೋದು ಕಂಡ ಊದ್ ಬಿಡ್ತೀನಿ ನಾನು. ಕ್ಯಾಣ ಹತ್ತಿಸ್ಬೇಡ. ನಾನು ಹೆಂಗಂತ ನಿಂಗೆ ಇನ್ನೂ ಗೊತ್ತಿಲ್ಲ. ಓ, ನನ್ಗೆ ತಲೆ ಕೆಡೋಂಗ್ ಮಾಡ್ತಾಳೆ ಅಮ್ಮ. ನಾವು ನಮ್ಮ ಅತ್ತೆ ನ್ಯಾಯಕ್ಕೆ ಹಾಕ್ಸೋಳ, ಅದಕ್ಕೆ ಹೋಗ್ತೀವಂದ್ರ ಹಾ ನ್ಯಾಯಕ್ಕೆ ಹಾಕಿಸ್ತೀವಿ, ನಿಮ್ಮ ಗಂಡ ಹೆಂಡ್ತಿರ್ ಬಿಟ್ಬಿಡ್ತೀರಾ ಅಂತ ಕೇಳ್ತಾಳೆ. ಈಗೀಗ ಏಟ್ ಐತಿ ನೋಡ. ಅಕ್ಕೋ, ಕಿವಿ ಹತ್ರ ಹೋಗಿ ಊದು ಅತ್ತಗ. ಊದದಲ್ಲ, ಬಡೀರಿ ಬಡೀರಿ ಕಪ್ ಕಪಲ್ಕ. ಓ, ಏನ ಕಲಿಯೋದು ಅಂತೇಳಿ ಏಟ್ ಮಾಡ್ತಾಳ ನೋಡ ಇವಳು ಕಿವುಡ್ದಲ್ಲಿ. ಹಾ, ಈಟ್ ಐತಿ, ಎಷ್ಟು ದುರಂಕರದಲ್ಲಿ ಆಡ್ತಾಳ.
ಇರ್ರಮ್ಮ, ನಾನ ಕಿವಿಲಿ ಊದ್ತಿನ, ಯಮ್ಮನ್ ಕೇಳ್ಸಕ್ಕಿಲ್ಲ, ಎದಕ್ಕಂಗ ಆಡ್ತೀರಿ? ಆದ್ರ ಮುಂದೆ ನಾವ ವಯಸ್ಸಾದ್ಮ್ಯಾಗ ನಮಗೂ ಕಿವಿ ಕೇಳ್ಸಕ್ಕಿಲ್ಲ ಹಂಗ ಅನ್ಕೊಂಡು ಉಯ್ದು ಬಿಡ್ತೀರ, ಉಯ್ದು ಬಿಟ್ರೆ ಹೊಡ್ಸ್ಕೊಂಡ್ಬಿಡ್ತೀವೇನ? ಆಕಿ ಸುಮ್ಮನೆ ಬಿಡೋಳಲ್ಲ, ಮೊಖ ಎಲ್ಲ ಪರ್ಚಿಕ್ ಬಿಡ್ತಲ್ಲ ಕೋತಿಗಿಂತ ಹೆಚ್ಚಿದ್ದಂಗ ಅಯ್ಯಮ್ಮ. ಸುಮ್ಕಿರ್ರಿ, ಎದೆ ಕೊಡ ಹೊಡೆಯಕ್ ಹೋಗ್ತೀರಿ. ನಾನು ಹೇಳ್ತೀನಿ ತಿಳಿಸಿ. ಹೊಡಿಲಿ ಬುಡ ಇರಿ, ಕಪಾಲ್ ಕೂದಾಗ ಬುದ್ಧಿ ಬರುತ್ತೆ ನಿಮ್ಮ ಅತ್ತೆಕ. ಓ, ಇಲ್ಲಾಂದ್ರೆ ಬುದ್ಧಿ ಕಲಿತಾಳೆ ಏನೋ ನಿಮ್ಮ ಅತ್ತೆ? ಹೊಡಿಲಿ ಸುಮ್ಕಿರು, ಹೊಡ್ಸ್ಕೊಳ್ಳಿ. ಹೊಡ್ಸ್ಕೊಂಡಾಗ ಅಯ್ಯೋ ನಂಗೆ ಅದ್ ನೋಯ್ತೈತೆ, ಅದ್ ನೋಯ್ತೈತೆ, ಇದು ನೋಯ್ತೈತಿ ಅಂತಾಳಲ್ಲ, ಅವಾಗ ಬುದ್ಧಿ ಕಲಿತಾಳೆ. ಇನ್ನೊಬ್ರ ಜೊತೆ ಮಾತಾಡ್ಬಾರ್ದು ಕಿವಿ ಕೇಳಿಸಿಲ್ಲ ಅಂದ್ಮ್ಯಾಗ ಅಂತೇಳಿ. ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ನಿಂತಿ ಅಂದ್ರೆ ನಿನ್ ಕಪಾಲ್ಗೂ ಇಟ್ ಕಳ್ಸ್ಬಿಡ್ತೀನಿ ನೋಡು, ಮುಚ್ಕೊಂಡು ಹೋಗು. ಓ, ಏನು ಹೇಳ್ಕೊಡ್ತಾಳೆ ನೋಡ, ನಮ್ಮ ಅತ್ತೆಗ ಉಯ್ಬೇಕಂತ. ಉಯ್ದ್ಬಿಟ್ರೆ ಓ ನೀನು ನಿಮ್ಮ ಅತ್ತೆ ಬೇಕಾದ್ರೆ ಹೊಡಿಸ್ತಿ, ಆದ್ರೆ ನಾವು ಹಂಗಲ್ಲ. ಪಾಪ ಯಮ್ಮ ಕಷ್ಟನ ಸುಖನೋ ಹೆಂಗಾದ್ರು ಮನೆ ಬಾಗ್ಲ ಹತ್ರ ಕುಂತಿರ್ತಾಳ ಪಾಪ. ಆ ಯಮ್ಮಗ ನಾವು ವಯಸ್ಸಾದ್ಮ್ಯಾಗ ಅರ್ಥ ಮಾಡ್ಕೋಬೇಕು ಕಮ್ಮಿ. ಹ್ಞೂ, ಉಯ್ಯಿ ಅಂತ ಕೇಳ್ತೀನಿ ನೀನು ಲೌಡಿ ನೀನು. ನನ್ನ ಗಂಡ ಪುಟ್ಟನೇನ? ಹಾಂ, ಅವ್ರವ್ವನ್ನ ಎತ್ತಿ ಅವ್ರವ್ವ ಎತ್ತಿ ಸಾಕಿ ಮಾಡಿಲ್ಲ ಅವನ್ನ. ಹಾಂ, ನನ್ನ ಗಂಡ ಪುಟ್ಟನ ಅಂತ ಕೇಳ್ತಿರೋದು, ಒಡಿ ಅಂತ ಹೇಳ್ತೀಯಲ್ಲ, ನಮ್ಮ ಮನೆ ಸಂಸಾರ ಹಾಳು ಮಾಡಕ್ ಬಂದಿ ಏನ? ಹೋಗು ಸುಮ್ಕ.
ಆದರೂ ಈ ಅಕ್ಕ ಹೇಳ್ತಿರೋದು ಕರೆ ಐತಿ. ನಮ್ಮ ಚಿಕ್ಕವ್ವ ನನ್ನ ಎತ್ತಿಲ್ಲ ಸಾಕಿಲ್ಲ, ಆದ್ರೆ ಮಗಂಗಿಂತ ಹೆಚ್ಚಾಗಿ ನೋಡ್ಕೊಂತಾಳೆ. ಆದ್ರೆ ನಾನು ಎಂಟ್ರು ಮಾತು ಕಟ್ಕೊಂಡು ನಾನು ನಮ್ಮ ಅವ್ವನ್ನೇ ಬಿಟ್ಟು ಹೋಗಕ್ಕೆ ದೂರ ಮಾಡಕ್ಕೆ ನಿಂತೀನಿ. ಆದ್ರೆ ನಮ್ಮ ಚಿಕ್ಕವ್ವ ನನ್ನ ನೋಡ್ಕೊಂತಾವಳೆ ತಾನೇ, ನಾನು ಯಾಕೆ ಬಿಟ್ಟು ಹೋಗ್ಬೇಕು? ಹಾಂ, ಎಲ್ಲ ವಿಚಾರ ನನ್ನ ಹತ್ರ ಹೇಳ್ಕೊಂತಾಳೆ. ನನ್ನ ಹೆಂಡ್ರ ಹತ್ರ ಬೇಡ ಕಣಪ್ಪ, ಸರಿ ಇಲ್ಲ ಅಂತೇಳಿ ನನ್ನ ಹತ್ರ ಏನಾದ್ರು ಹೇಳ್ಕೊಂತಾಳೆ ನಮ್ಮವ್ವ. ನನ್ನ ಹೆಂಡ್ರು ಮಾತು ಕಟ್ಕೊಂಡು ಹೊರಕ್ಕೆ ಹೋದ್ರೆ ನಾನು ನಿಜವಾಗ್ಲೂ ಚೆನ್ನಾಗಿರ್ತೀನಾ?
ಏ ತಾಯಿ ಪ್ರೀತಿ ಅತ್ತೆ ಪ್ರೀತಿ ನೀನು ಒಬ್ಳಿಗೆ ಬಂದಿರ್ತಾರದು ಅಂತ ಮಾಡ್ತಿ. ಮೊದ್ಲೆಲ್ಲ ಯಮ್ಮನ್ ಕಂಡ್ರ ಆಗ್ತಿದ್ದಿಲ್ಲ, ಮೂಲೆಗೆ ಹಾಕೊಂಡು ಒದಿತಿದ್ದೆ. ಇವಾಗ ಏನ್ ಮಾತಾಡ್ತೀಯ? ಕಂಟಿನ್ಯೂ ಕುಂದ್ರು, ಒದಿತಿದ್ದು ಪದಿತಿದ್ದೆಲ್ಲನವ. ಏ ಲೌಡಿ, ಊರಲ್ಲಿ ಯಾರು ಕೇಳಿಸ್ಕೊಂಡ್ರ ನಿಜ ಅನ್ಕೊಂಬಿಟ್ಟರು. ಒದ್ದಿಲ್ಲ ಕಣಮ್ಮಿ, ಬೈದೀವಿ. ಹಾ, ಕಿವುಡ್ದಿಲ್ಲಿ ಕುಂದ್ರು ಹಂಗ ಹಿಂಗ ಅಂತೇಳಿ ಸಸರಿಯ ಬೈದೀವಿ. ಹೊಡೆದಿಲ್ಲ, ಒಂದ್ ಕೈ ಎಟ್ಟು ಮಾಡಿಲ್ಲ. ನಮ್ಮ ಅತ್ತೆ ನಾನು ಹೊಡೆದಿರ ಸುಮ್ಕಿರೋಳೇನ? ಚುಟ್ಟ ಹಿಡ್ದು ಗುಂಜಾಡಿ ನನ್ನ ಮಗ ನನ್ನ ಗಂಡ ಕೈಯಾಗ ಹೊಡ್ಸೋಳು, ತಿಳ್ಕೊಂಬಿಡು ಅದನ್ನ. ಓ, ನನ್ನ ಗಂಡ ಸುಮ್ಮನೆ ಬಿಟ್ಟಾನೇನ? ನಮ್ಮ ಅತ್ತೆ ಇರು ಹೇಳ್ತೀನಿ ಒಂಚೂರು ಹಿಂಗಂದ್ಲು ಅಂತೇಳಿ ಸರಿಯಾಗಿ ಬೊಗ್ಳಿಸ್ಕೊಬೆ ನಿನ್ಗೆ. ಅತಿ ಈ ಜಯಮ್ಮನ್ ನೋಡು ಹೆಂಗ್ ಹೇಳ್ತಾವಳ, ನಾನು ನಿನ್ಗ ಹೊಡ್ದನಂತ, ನಾನು ನಿನ್ಗೆ ಒಂದಿನ ಹೊಡ್ದಿನೇನ? ಹೆಂಗ್ ಬೊಗ್ತಾವಳ ನೋಡು, ನಿನ್ನೆ ಮತ್ತೆಗ ಮೂಲೆಗೆ ಹಾಕೊಂಡು ಹೊಡ್ದಿ ನಾನು ಕಂಡಿವ್ನಿ ಅಂತವಳ. ನಾನೇ ಯಾವಾಗ ಹೊಡ್ದಿನಿ ಕೇಳಿ ಈಕಿಯ.
ಏ ಸೋಡಾ ಬುಡ್ಡಿ, ಚೆನ್ನಾಗ್ ಹಾಕೊಳ್ಳೆ ಚೆನ್ನಾಗ್ ಹಾಕೊಳ್ಳೆ ನಿನ್ನ ಬೆಂಕಿಲತ್ತ ಹೊರಕ ಸುಮ್ಕ ಹಾಕಿಲ್ಲ ನಿನ್ನ, ನಿನ್ ಕೊಬ್ಬೆಲ್ಲ ಇಳ್ಸಕ ಸರಿಯಾಗಿ ಬಿಟ್ಟವಳ. ಹಾ, ನನ್ ಸೊಸೆ ನನ್ಗೆ ಕಮ್ಮಿ ಹೊಡ್ದಳು, ನನ್ ಮಗ್ ಬಿಟ್ಟಾನೇನ? ಹಾ, ಮುಟ್ಟಾಳ ಪಟ್ಟಾಳ ಅಂದ್ರ ನಾನು ಕಿವಿ ಕೇಳಿಸ್ತಿರ್ವೆ ಅವಾಗೆಲ್ಲ ಹಿಟ್ಟಿಕ್ಕಿಲ್ಲ ಮಾಡಿಲ್ಲ ಅಂತೇಳಿ ಬೈದವಳ, ಅದನ್ನ ಒಪ್ಕ. ಹಾ, ನಾನು ಅಂತ ದಿನದಾಗ ಸೋಕಿ ಕಲ್ತ್ಕೊಂಡು ನನ್ ಸೊಸೆ ಅನ್ಬಿಟ್ಟು ಎಲ್ಲ ಕೆಲಸ ಆಕಿ ಕೈಯಾಗ ಮಾಡಿಸಿ ಒಂದು ಅಡುಗೆ ಮಾಡಿಕ್ಕಿಲ್ಲ ಬುಟ್ಟಿಲ್ಲ ಆಕಿಗ. ಇವಾಗ ನಾನು ಹೆಂಗ ಕುಂತೀನಿ ಹೊರಕ, ಪಾಪ ಮಾಡಿಕ್ತಾಳ. ಒಂದಿನ ಒಡ್ದಿಲ್ಲ ಕರಮಿ, ಬೈದವಳ, ಬೈದಿಲ್ಲ ಅಂತ ಒಪ್ಕೊಳಕಿಲ್ಲ ನಾನು. ಅದ್ರ ಒಡದ್ ಗಿಡ್ದವಳ ಅಂತ ಊರಲ್ಲೆಲ್ಲಾರು ಒಪ್ಪಿಸ್ಕೊಂಬಂದಿ ಅಂದ್ರ ಅಲ್ಲಿ ಅಲ್ಲಿ ಮುರಿದು ಬಿಡ್ತೀನಿ ನಾವು.
ಕೇಳಿಸ್ಕೊಂಡೆ ತಾನೆ? ಹೋಗು, ಮಂದಿ ಮನೆದು ಏನಂತ ಮಾತಾಡ್ತಿ? ನಾನು ನಮ್ಮ ಅತ್ತೆಗ ಹೊಡ್ದಿನಂತ ಹೇಳಕ್ ಬಂದಿರೋದು ನೋಡ. ಊರ್ ಮಂದಿ ಕೇಳಿಸ್ಕೊಂಡ್ರು ನಿಜ ಅನ್ಕೊಂಡು ಆಡ್ಕೊಳಕಿಲ್ಲೇನ? ಹಾ, ನನ್ ಗಂಡ ಬಿಟ್ಟ ನಮಿ, ನಮ್ಮ ಅತ್ತೆ ಬಂದ ತಕ್ಷಣ ಒಪ್ಪಿಸ್ತಾಳ. ನಿಮ್ಮತ್ತೆ ಹೆಂಗೋ ಕಾಣಿ, ನಮ್ಮತ್ತೆ ನನ್ನ ಗಂಡಂಗ ಎಲ್ಲನೂ ಒಪ್ಪಿಸ್ತಾಳ. ಅಯ್ಯೋ ಹಿಂಗ್ ಬೋದ್ಲುಕಲ್ಲ ಹಿಂಗ್ ಬಿಟ್ಲುಕಲ್ಲ ಅಂತೇಳಿ ನನ್ನ ಗಂಡನ ಜೀವಿತ ನನ್ನ ಗಂಡ ಏನಂತ ಗೊತ್ತೇನ? ನನ್ನ ಎತ್ತವಳ ಸಾಕವಳ ಸಾಕು ನಮ್ಮ ಮೌನ ಅಂತೇಳಿ ಬುಟ್ಟಾನ ಕಣ. ಹೋಗು ಸುಮ್ಕ, ನಾವು ಆ ಮಕ್ಳೆತ್ತೀವಿ, ಎತ್ತಿಲ್ದಂಗೆ ಏನಿಲ್ಲ, ಹೋಗು.
ಏನ್ರಮಿ ಮಕ ಮಿಣ ಮಿಣ ಮಿಣ್ಣೆ ನೋಡ್ಕೊಂಡ್ ಕುಂತೀರಿ? ಹೋರಿ, ಗಂಡನ ಜೊತೆ ಜೀವನ ಮಾಡ್ಕೊಂಡ್ ಬದುಕೋರಿ. ಅದನ್ ಬಿಟ್ಟು ಅದೇನೋ ನ್ಯಾಯಕ್ಕೆ ಹಾಕಿಸ್ತಾರಂತ ನ್ಯಾಯಕ್ಕ ನಿಮ್ಮ ಮುಸುಡಿ ಕಷ್ಟ ಹಾಕ ಯಾವ ನ್ಯಾಯಕ್ಕೆ ಹಾಕಿಸ್ತೀರಿ? ಹೋರಿ. ಓ, ಗಂಡ ಹೆಂಡ್ತಿ ಮಗ ಅನನ್ಯವಾಗಿ ಇರ್ಬೇಕು. ಅದನ್ ಬಿಟ್ಟು ನ್ಯಾಯಕ್ಕೆ ಹಾಕ್ಸಿ ಏನು ರೋಡಕ್ ನಿಂತ್ಕೊಬೇಕು ಅನ್ಕೊಂಡಿರೇನ? ಹಾ, ತಾಟ್ಗಿತ್ತೀರ ಹೋರಿ. ಅದ ಊರಾಗ ಒಬ್ರು 100 ಮಂದಿ 100 ಮಾತಾಡ್ತಾರ, ಒಬ್ರೇ ಒಬ್ಬಾಕಿನೇ ಇದೀರಿ ಅಂದ್ರ ಮೊದ್ಲ ಅಪ್ಪಿಲ್ದ ಅವ್ವಿಲ್ದ ಬೆಳ್ತೀರಿ. ಗುಂಡಕ್ಕ ಬೇಕಾರೆ ಅಪ್ಪ ಅವಂಗಿಂತ ಚೆನ್ನಾಗಿ ನೋಡ್ಕಂತಲ್ಲ ಗುಂಡಿ ಬೇಸು ಇರೋರಿ ಆಕಿ ಜೊತೆಗ. ಅದನ್ ಬಿಟ್ಟು ಬಂದು ನಾಯಕ ಹಾಕಿಸ್ತಾರಂತ ನಾಯಕ. ಹೋಗ್ರಮ್ಮಿ ಹೋಗ್ರಿ ಎಟ್ಟಿತಕ.
ಆದ್ರೂ ನೀವು ಮತ್ತೆ ಚೆನ್ನಾಗಿ ಹೇಳ್ಕೊಡ್ತಾರೆ ಕನಕೋ. ಹಾಂ, ನನ್ನ ಸೊಸೆ ನಂಗೆ ಹೊಡೆದಳ ಬಿಟ್ಟಳ, ನಾನು ಹೆಂಗೆ ಕಾಣಿಸ್ಬೇಕಂತೇಳಿ. ಈಗಿನ ಕಾಲದವ್ರ ಅತ್ತೆ ಹಂಗೆ ಇರಬೇಕು, ಇಲ್ಲ ಅಂದ್ರೆ ಮೆತ್ತಗವ್ರಂದ್ರ ಅತ್ತೆ ತಲೆ ಮ್ಯಾಗ ಹೋಗಿ ಕುಂದಿರ್ತಾರ, ಹಿಂಗೆ ಇರ್ಬೇಕು ನೋಡ.
ಹ್ಞೂ ಕಣಪ್ಪ, ಆಕೆ ಹೆಂಗಿರೋದಕ್ಕೆ ನಾವಿನ್ನ ಹಿಂಗಿರೋದು, ಇಲ್ಲಾಂದ್ರೆ ಇರೋಕ್ಕಾಗುತ್ತೇನಾ? ಅವಳು 1 ರೂಪಾಯಿ ಯಾರಿಗೂ ಕೊಡಿಸ್ದಂಗ ಬಿಡ್ದಂಗ ಮನ್ಯಾಗ ಏನಾರು ಮಾಡಿರ್ಲಿ, ಯಾರು ಒಂದು ದೊಡ್ಡ ಸಾಂಬಾರು ಕೊಡು ಅಂದ್ರೆ ಕೊಡ್ಸಕ್ಕಿಲ್ಲ ಹೊರಕ. ಅದ ಯಾರು ಭಿಕ್ಷುಕರು ಬಂದು ಕುಂತಲ್ಲಿ ಮನೆ ಬಾಗ್ಲಾಗ ಒಂಚೂರು ಉಣ್ಣಕ್ಕೆ ಇಡು ಅಂತೇಳಿ ಅವ್ರಿಗೆ ತಕ್ಕಂಬಂದು ಮೊದ್ಲಾಗ ತನಗಿಲ್ದರು ತಂದಿಡ್ತಾಳ. ಭಾರಿ ಬುದ್ಧಿ ಐತಿ ಇದ್ಕ. ಅದಕ್ಕೆ ಅವ್ರ ಗಂಡ ಅವರಪ್ಪ ಅದನ್ನ ಅವ್ರ ಮಗ ಅದನ್ನ ಬೈತಿರ್ತಾನ ಮೂರೊತ್ತು, ಏ ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊ, ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊ ಅಂತೇಳಿ. ಯಾಕಂದ್ರೆ ಅವನು ಎತ್ತಿ ಒತ್ತಿ ಸಾಕವ್ರ, ನಾವು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಐತಿ. ಮೊದ್ಲು ಅರುವ ಬೈದಿನಿ, ಬೈದಿಲ್ಲ ಅಂತಲ್ಲ. ನನ್ಗೆ ಅರುವಾದ್ಮೇಲೆ ನನ್ನ ಗಂಡ ಎಲ್ಲ ಬೈದ್ಮ್ಯಾಗ ನನ್ಗೆ ಕಷ್ಟ ಅಂದಾಗ ಎಲ್ಲ ಮಾಡಾಳ. ಎದಳಕ್ಕಾಗದೆ ಇದ್ದಾಗ ನೋಡ್ಕೊಳ್ಳೋದು ಮಾಡೋದು ಮಟ್ಟದೆಲ್ಲ ಮಾಡಾಳ. ತನ್ನ ಕೈಯಾಗ ಎದಳಕ್ಕಾಗಕ್ಕಿಲ್ಲ, ಹೋಗಿ ಜೋಳದ ರೊಟ್ಟಿ ಬಡ್ದು ಬಂದು ತಿನ್ಸಾಳ. ನಂಗೆ ಆ ಹೊಟ್ಟೆ ಊರಿಗ ನಾನು ಅಯ್ಯೋ ಬಿಡು ಹತ್ತಾಗ ಅಂದ್ಬಿಟ್ಟು ನನಗೂ ಮಗ ಅವನ ಅಂದ್ಬಿಟ್ಟು ನಾನು ಸಹಿಸ್ಕೊಂಡು ಹೋಗ್ತೀನಿ. ಈಗ ನನ್ನ ಮಕ್ಕಳು, ನನ್ನ ಗಂಡ ಎಲ್ಲ ಖುಷಿಯಾಗಿ ಮೆಟ್ಟಿಯಾಗ ಹಿಂಗೆ ಇರಬೇಕು. ಏನೇ ಹಿಂಗೆ ತಿರ್ಕೊಂಡು ನೋಡ್ತಿ? ನಾನೇನಂದಿನಿ, ಹೋಗು ಸುಮ್ಕ, ನನ್ನ ಮುಖ ಯಾಕೆ ನೋಡ್ಕೊಂಡು ಊರ್ಕಂತಿ? ನೋಡ್ದಂಗ ಹಂಗ ಬಿಡ್ತಾರೇನ? ಮುಖ ನೋಡು ಮುಖ, ಒಳ್ಳೆ ನಾಯಿ ತಿಕ್ಕ ಇದ್ದಾಗ ಮಾಡ್ಕಂದಂಗ ಮಾಡ್ಕಂತಿ. ಹೋಗು ಫಸ್ಟು ಬೆಂಕಿಲತನ ಹತ್ರ ಬಾಳ್ವೆ ಮಾಡೋಗಿ ಹೋಗಿ. ಅದನ್ ಬಿಟ್ಟು ಆಕಿ ಸರಿಯಾಗಿ ಕೊಟ್ಟಾಳ ನಿಂಗೆ ಸೀರೆಯ ಕನ್ನಡಕವ, ಚಸ್ಮವ, ಕೈ ಬಡ್ರಸ್ ಕಣ್ಣಾಗ್ಬಿಟ್ಟಿತ್ತಂತ ಕಣ್ಣು ಹಿಂಗೆ ಹೋಗ್ಬಾರ್ದಿತ್ತೇನ? ಕುಂಡಿ ಹಂಗೆ ಹಿಂಗೆ ಹಾಕೊಂಬೇಕಿತ್ತು ನೀನು ಕನ್ನಡಕವ ಯಾವಾಗ್ಲೂ. ಹೋಗು, ಸರಿಯಾದ ಸೀರೆ ಕೂಡ ಕೊಟ್ಟಾಳ ಹೊಲದಾಗ ಕೆಲಸ ಮಾಡಕ ಬದುಕು ಮಾಡಕ. ನೀನು ಬಾರಿ ಅಯ್ಯೋ ಅಯ್ಯೋ ನಾನಾ ಬಿಲ್ಡಪ್ಪು ನನ್ನ ಹತ್ರನ ಸೀರೆ ಇರೋದು ಅಂತ ಬಿಲ್ಡಪ್ ತಕಂತಿದ್ದೆ, ಸರಿಯಾಗಿ ಮಾಡೋಳು ನೋಡೋಳು ನಿಂಗೆ. ಅಯ್ಯೋ ರೀ ನಡೀರಿ ಆ ಕಡೆಯಿಂದ ಹೋಮ, ಈ ಕಿವುಡು ಮುತ್ಕಿ ಬೇಸಿಲ್ಲ ಇದು. ಒಳಗಂಡಂಗ ಇದು ನ್ಯಾಯಕ್ಕೆ ಹಾಕಿಸ್ತೀರೇನ ಹಂಗ ಹಿಂಗ ಅಂತ ಬೊಯ್ಯುತ್ತಾ ನಡೀರಿ. ಅಯ್ಯೋ ನನಗಂತೂ ಕೇಳ್ ಕೇಳಿ ಸಾಕಾಗೋಯ್ತಿ ಮುತ್ಕಿದ್ದು, ನಡೀರಿ ಹೋಮ.
ಆದ್ರೂ ಆ ಮುದ್ಕಿ ಹೇಳಿದ್ರಾಗೂ ನ್ಯಾಯ ಐತಿ ಕಣೆ, ಏಟ್ ಬೇಸ್ ಹೇಳುತ್ತ ನೋಡ. ಹಾಂ, ಎದಕ್ಕೆ ನ್ಯಾಯಕ್ಕೆ ಹಾಕಿಸ್ತೀರಿ ಹಂಗ ಹಿಂಗ, ನಾವು ನ್ಯಾಯಕ್ಕೆ ಹೋಯ್ತಾವಿ ಅಂದಿದ್ದೀಯೆ, ನ್ಯಾಯಕ್ಕೆ ಯಾಕೆ ಹಾಕಿಸ್ತೀರಿ, ಗಂಡನ ಜೊತೆ ಚೆನ್ನಾಗಿ ಬದುಕ್ರಿ ಬಾಳ್ರಿ ಅಂತೇಳಿ ಹೆಂಗೆ ಬುದ್ಧಿ ಹೇಳ್ಕೊಡುತ್ತ. ಯಾರಾಗ್ಲಿ ಹಂಗ ಇರ್ಬೇಕು, ವಯಸ್ಸಾಗಿರೋರನ್ ಮ್ಯಾಗ ಎಲ್ಲನೂ ಹೇಳ್ಕೊಡ್ಬೇಕು.
ಸರಿ ನಡೀರಿ ಹೋಗುಮಂತ. ಏಟೋ ತಗುತ್ತ ಏನೋ ನ್ಯಾಯಕ್ಕೆ ಕರೆದವ್ರ ಅಂತ ಫೋನ ಚೌರೇಂದ್ರಿ ಏನು ಎತ್ತ ಅಂತ ನೋಡುಮಂತ ನಡೀರಿ ಹೋಮ.
ಹ್ಞೂ ಸರಿ ಬರ್ರಿ, ಮುದ್ಕಿದ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಇಲ್ಲ ಮರ್ಕೊಂಬಿಟ್ಟ, ಬರ್ರಿ ಬರ್ರಿ ಓಮಂತ. ಕೈ ತುತ್ತ ನನಗ್ ತಿನ್ನಿಸ್ಯಾಳ, ರಾಜನಂಗ ಬೆಳೆಸ್ಯಾಳ, ನನ್ನ ಹಡೆದವ ನನ್ ಮ್ಯಾಗ ಜೀವ ಇಟ್ಟಳ, ನನ್ನ ಮುದ್ದು ಮಾಡ್ಯಾಳ.
ಅಲ್ಲ ಈ ದಿನ ನನ್ನ ಗಂಡ ಅವ್ರ ಚಿಕ್ಕವನ ಹೂವು ಅಂತ ಅಂತಾನೆ ಇದ್ದಿಲ್ಲ. ಏನು ಈ ಅಮ್ಮ ಹೇಳಿದ ತಕ್ಷಣ ಹಾಡು ಕೈ ತುತ್ತ ನನಗೆ ತಿಳಿಸ್ಯಾಳ ರಾಜನಂಗ ಬೆಳೆಸ್ಯಾ ನನ್ನ ಹಡೆದವ್ವ ಅಂತೆ. ಎದಂಗೆ ಜೊತೆ ಕಿರ್ತಿ ನಾನು ನೋಡ್ತೀನಿ ಹೋಗು, ನಿಮ್ಮ ಅವ್ವನ್ ಬಿಟ್ಟು ಬರ್ಬೇಕು ಆ ಥರ ಮಾಡ ಮಾಡ್ತೀವಿ.
ಏ ಹೋಗಮ್ಮಿ ಜಯಮ್ಮ ಹೋಗು, ಮನ್ಯಾಗ ಏನ್ ಬದುಕೈತಿ ಅದನ್ನ ಮಾಡೋಗು. ನಮ್ಮ ತಾವ್ ನಿಂತಿರ್ತೀಯಲ್ಲ ಮೂರೊತ್ತು, ನೀನ್ ಬೆಂಕಿಲತ್ತ ಏನು ಬಯಕಿಲ್ಲೇನ? ಬೆಂಕಿಲತ್ತ ಸರಿಯಾಗ ಬಂದಳು ಹೋಗು, ನಿನ್ಗ ಸರಿಯಾಗಿ ಜುಟ್ಟಿಡ್ದು ಗುಂಜಾಡ್ತಾಳ ಹೋಗು. ನಿನ್ ಮಕ್ಳಿಗೆಲ್ಲ ಒಳ್ಳೆ ಬುದ್ಧಿ ಕಲಿಸ್ತಾಳ, ನೀನಂತೂ ಕಲಿಸ್ಲಿಲ್ಲ, ಎತ್ತವಾಗಿ ಇತ್ಕೊಂಡು ಅವಳ ಕಲಿಸ್ತಾಳ.
ಸರಿ ಬರ್ರಿ ಅತ್ತೆ, ರೊಟ್ಟಿ ಬಡ್ದೀನಿ, ರೊಟ್ಟಿ ತಿನ್ನೋರಂತ ಬಾ. ಸರಿ ಏನ?
ಅಲ್ಲಗನಮ್ಮಿ, ರೊಟ್ಟಿ ಮಾಡಕ್ಕಿಲ್ಲ ಅಂತೀಯಲ್ಲ, ಈಕೆ ಬಂದ ತಕ್ಷಣ ರೊಟ್ಟಿ ಮಾಡಕ್ಕಿಲ್ಲ ಅಂತೀಯಲ್ಲ, ನಿನ್ಗೇನ ಬಂದಿರೋದು? ಹೋಗಿ ರೊಟ್ಟಿ ಬಡಿ ಹೋಗು, ಒಂದ್ 10 ರೊಟ್ಟಿ ಬಡಿ. ಓ, ನನ್ಗೆರಡು, ನನ್ನ ಮಗಂಗೆರಡು, ನನ್ನ ಮೊಮ್ಮಗಂಗೆರಡು, ನಿನ್ಗೆರಡು, ಮತ್ತೆ ಮಧ್ಯಾಹ್ನಕ್ಕ ನಂಗೆ ಎರಡು ಹಾಕ್ತಾವ. ಹೋಗು, ರೊಟ್ಟಿ ಬಡಿ ಹೋಗು. ಓ, ಬಡಿಯಕ್ಕಿಲ್ಲ ಅಂತ ಹೇಳ್ತಾಳ ಇವಳು. ಬಂದ ತಕ್ಷಣ ದಿಮ್ಮಕ್ಕ ತಿಕ ನಂಡು ಮ್ಯಾಕ್ ಹೋಗ್ಬಿಡ್ತಾರ. ಹೋಗು, ಬಡಿ ಹೋಗು.
ಆದ್ರೂ ಇವಳು ಕಿವಿ ಕೇಳಿಸ್ತಾರೆ, ಅತ್ತೆ ಜೊತೆ ಹೆಂಗಿರ್ತಾಳ. ಅವ್ರ ಅತ್ತ ಆಗ್ಲೇ ಒಂದು ಟ್ವಿಸ್ಟ್ ಕೊಟ್ಬಿಟ್ಲ ಅವಳಿಗೆ. ಏಟ್ ಬೇಸ್ ನೋಡ್ಕಂತಾಳ, ಆದ್ರೂ ಅವ್ರ ಅತ್ತೆ ಅನ್ನೋದು ಬಿಡಕ್ಕಿಲ್ಲ. ರೊಟ್ಟಿ ಮಾಡ್ತೀನಿ ಇರು ಅಂತಂದ್ರ, ರೊಟ್ಟಿ ತಿನ್ನುವಂತ ಇರು ಅಂದ್ರೆ ರೊಟ್ಟಿ ಬಡಿಯಕ್ಕಿಲ್ಲ ಏನಂತ ಬೈತಾಳ. ಅಯ್ಯೋ ಮುದ್ಕಿ ಮುದ್ಕಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.